ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇವು ಚಳರಿಕಾಯಿ ಪಾವು ಕೆ ಜಿ ತೊಗೊಂಡಿದ್ದೀನಿ. ಇವನ್ನ ಸೋಸಿದ್ದೀನಿ. ಇವನ್ನ ಈಗ ನಾನು ಸ್ವಲ್ಪ ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ, ಅಂದರೆ ಟೇಸ್ಟ್ ಬರುತ್ತೆ ಪಲ್ಯ. ಇವು ಎಳೆ ಇದ್ದಾವೆ, ಅದಕ್ಕಾಗಿ ನಾನು ಹುರಿತಾ ಇದ್ದೀನಿ. ಸ್ವಲ್ಪ ಬಲ್ತು ಇದ್ವು ಅಂದರೆ ಕುದಿಸಿ ಮಾಡ್ಕೋಬೇಕು. ಕುಸುಬಿ ಎಣ್ಣೆ ಹಾಕ್ತಾಯಿದ್ದೀನಿ ಒಂದೆರಡು ಚಮಚ. ಇವಾಗ ಚೆನ್ನಾಗಿ ಇದನ್ನು ಹುರಿತಾ ಇದ್ದೀನಿ. ಇವಾಗ ನಾನು ಈ ಚಳರಿಕಾಯಿನ ಹುರ್ಕೊಂಡಿದ್ದೀನಿ. ಈಗ ಅದೇ ಹುರಿದ ಬುಟ್ಟಿಗೆ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಗುರೆಳ್ಳು ಪುಡಿನ. ಗುರೆಳ್ಳನ್ನು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ ಪಲ್ಯಕ್ಕೆ ಹಾಕ್ಬಿಟ್ಟು ಗುರೆಳ್ಳು ಪುಡಿ. ಸಾಸಿವೆ ಹಾಕ್ತಾಯಿದ್ದೀನಿ, ಈರುಳ್ಳಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಈ ಥರ ಫ್ರೈ ಮಾಡ್ಕೊತೀನಿ. ಒಂದು ಟೊಮೆಟೊನ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಇವನ್ನ ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಅರಶಿನ ಪುಡಿ ಒಂದು ಚಮಚ, ಎರಡು ಚಮಚ ಖಾರ ಪುಡಿ, ಖಾರದ ಪುಡಿ ಎರಡು ಚಮಚ ಹಾಕ್ತಾಯಿದ್ದೀನಿ. ಮತ್ತು ಎರಡು ಚಮಚ ಶೇಂಗಾ ಹಾಕ್ತಾಯಿದ್ದೀನಿ. ಈ ಕಾಟ ಗರಂ ಮಸಾಲೆನ ಎರಡು ಚಮಚ ಹಾಕೋತಾ ಇದ್ದೀನಿ. ಒಂದು ಚಮಚ ಹಾಕೋತೀನಿ. ಸಾಕು. ಸ್ವೀಟ್ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕೋಬೋದು, ನಾವು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಒಂದು ಬಚ್ಚ ಈರುಳ್ಳಿನ ಒಂದು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಇವಾಗ ಇದು ಕುದಿಯೋದಕ್ಕೆ ಒಂದು ಗ್ಲಾಸ್ ನೀರನ್ನು, ಇನ್ನು ನಾನು ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ನಿಮಗೆ ಎಷ್ಟು ಅಳಕ್ಕೆ ಬೇಕನ್ಸುತ್ತೆ ಅಷ್ಟು ಪಲ್ಯನ ನೋಡಿ ಮಾಡ್ಕೋಬೋದು. ಎರಡು ಗ್ಲಾಸ್ ನೀರನ್ನ ನೋಡಿ ಇವಾಗಿದ aaware kalu palle ಕುದ್ದಿದೆ. ಈ ಥರ ಬಿಡ್ತಾ ಇದೆ ಗುಳಿ ಗುಳಿ ಗುಳಿ. ನಾನು ಮೂರು ಗ್ಲಾಸ್ ನೀರು ಹಾಕಿದ್ನಲ್ವ, ಇವಾಗ ನೋಡಿ ನೀರು ಉಳ್ದೇ ಇಲ್ಲ ಅಷ್ಟೊಂದು. ಇದಕ್ಕೆ ಶೇಂಗದ ಪುಡಿ ಬೇಕಾದರೆ ಹಾಕೋಬೋದು, ನಮ್ಮ ನಮ್ಮ ಟೇಸ್ಟು. ಕುದ್ದಿದೆ ಈಗ ಈ ಥರ ಬ ಆದರೆ ಕುದ್ದಂಗೆ ಕುದ್ದಿದೆ. ಇವಾಗಿದು ಎಷ್ಟು ಬರೋಬ್ಬರಿ ಇದೆ ಇವಾಗಿದು. ರೊಟ್ಟಿಯೊಳಗೆ ಹಚ್ಕೊಳ್ಳಿ. ನೀವು ಈ ಥರ ಮಾಡಿ, ಟೇಸ್ಟ್ ಸಖತ್ತಾಗಿರುತ್ತೆ.